ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈಗ ಇಲ್ಲಿ ಇರ್ತಕ್ಕಂತಹ ಮೂಲಭೂತವಾಗಿರ್ತಕ್ಕಂತಹ ಮೂರು ಸಂಗತಿಗಳು ಇವತ್ತು ನಾವು ಗಮನಿಸಲೇಬೇಕು. ವಿಶ್ವದಲ್ಲಾಗ್ತಕ್ಕಂತಹ ಅಥವಾ ನಮ್ಮ ಕೃಷಿ ವಲಯದಲ್ಲಾಗ್ತಕ್ಕಂತಹ ಮೂರು ಸಂಗತಿಗಳು. ಒಂದು, ಗ್ಲೋಬಲ್ ವಾರ್ಮಿಂಗ್. ಏನು ನಾವು ಕೃಷಿಕರಿಗೆ ಈ ಗ್ಲೋಬಲ್ ವಾರ್ಮಿಂಗ್ ಅಂತಕ್ಕಂತಹ ಒಂದು ವಿಚಾರ ಅತಿ ಇತ್ತೀಚಿನ ದಿನಗಳಲ್ಲಿ ಆಗ್ತಕ್ಕಂಥ ಅತಿ ಘೋರದ ಒಂದು ಪರಿಣಾಮ. ಎರಡನೇದು, ಸಣ್ಣ ಕೃಷಿಕರು ಭೂಮಿ ಒಳಗೆ ಏನು ಮಾಡಿ ಬದುಕಕ್ಕೆ ಸಾಧ್ಯ ಅಂತ. ಮೂರನೇದು, ನಮ್ಮ ಮಕ್ಕಳು ಕೃಷಿಯಲ್ಲಿ ಉಳಿತಾರ ಅಂತ, ಉಳಿಸೋದಾದ್ರೆ ಹೇಗೆ ಅಂತ. ಇವು ಮೂರು ನಮಗೆ ಇರ್ತಕ್ಕಂತಹ ಮೂರು ದೊಡ್ಡ ವಿಚಾರಗಳು. ನಿನ್ನೆ ಮಾತಾಡ್ತಾ ಹೇಳಿದರು, 83% ಜನ ಸಣ್ಣ ಬೆಳೆಗಾರರು ಅಂತ. ಸಣ್ಣ ಬೆಳೆಗಾರರು, ಆ 83% ಸಣ್ಣ ಬೆಳೆಗಾರರಾದರೆ ಪ್ರತಿ 30 ವರ್ಷಕ್ಕೆ ಒಂದು ಸರಿ ಚೂರು ಚೂರು ಆಗ್ತಾ ಬರುತ್ತದು ಆ ಭೂಮಿ. ನಮ್ಮ ತಂದೆ ಕಾಲದಲ್ಲಿ ಇತ್ತು, 30 ವರ್ಷದಿಂದ ನೀವು ಹೋಗಿ ನೋಡಿ ಬೇಕಾದರೆ 30 ವರ್ಷಕ್ಕೆ ಡಿವೈಡ್ ಆಗಿದೆ, ಇನ್ನು 30 ವರ್ಷಕ್ಕೆ ಮತ್ತಾಗತ್ತೆ. ಅಂದರೆ ಚೂರು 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 ಆಗುತ್ತೆ. 83% ಇರೋದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಅಷ್ಟೊಂದು ಕಡಿಮೆ ಆಗಕ್ಕೆ ಸಾಧ್ಯನೇ ಇಲ್ಲ. ಆ ಕಡಿಮೆ ಆಗದೆ ಇದ್ದಾಗ ನಾವು ಬದುಕೋದು ಹೇಗೆ? ರೈತರು ಏನು ಮಾಡಿ ಬದುಕ್ಬೋದು?
ಗೆಳೆಯರೆ, ಗಾರ್ಲೆಂಡ್ ಕೆನಾಲ, ಗಾರ್ಲೆಂಡ್ ಹಾರ್ಬರ್ಗಳ ಕುರಿತು ಚರ್ಚೆಗಳಿವೆ. ಆದರೆ ಗಾರ್ಲೆಂಡ್ ಬಳ್ಳಿಗಳ ಕುರಿತು ಎಲ್ಲೂ ಕೇಳಿರಲಿಲ್ಲ, ನೋಡಿಯೂ ಇರಲಿಲ್ಲ. ಅಂತಹ ಅಪರೂಪದ ದೃಶ್ಯ ನೋಡಲು ಸಿಕ್ಕಿದ್ದು ಶ್ರೀಯುತ ಪ್ರಕಾಶ್ ರಾವ್ ಅವರ ಸೊಪ್ಪಿನ ಬೆಟ್ಟದಲ್ಲಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಕೇಂದ್ರದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಮಂಚಾಲೆ ಗ್ರಾಮದಲ್ಲಿ ಇಂತಹ ಅಪರೂಪದ ತೋಟದ ಬೆಳೆ ಮಾದರಿಗಳು ಅನಾವರಣಗೊಂಡಿವೆ. ಕೃಷಿ ಮಾಡುತ್ತಲೇ ಸಂಶೋಧಕರಾಗಿ ಹೊರಹೊಮ್ಮಿರುವ ಪ್ರಕಾಶ್ ರವರು ಇಂದು ರೈತರ ಐಕಾನ್ ಆಗಿ ಹೊರಹೊಮ್ಮಿದ್ದಾರೆ. ನಿರಾಶೆಯಿಂದ ನಿಟ್ಟುಸಿರು ಬಿಡುವ ರೈತರಿಗೆ ಭರವಸೆಯ ಬೆಳಕಾಗಿದ್ದಾರೆ. ಕೃಷಿ ಸಾಧಕರು ಸಾಧನೆಗೈದು ತಮ್ಮ ಪಾಡಿಗೆ ತಾವಿರುತ್ತಾರೆ. ಅವರ ಸಂಶೋಧನೆಗಳು ಇತರ ರೈತ ಸಮುದಾಯಕ್ಕೆ ಲಭ್ಯವಾಗುವುದಿಲ್ಲ. ಇದಕ್ಕೆ ಭಿನ್ನವಾಗಿರುವ ಪ್ರಕಾಶ್ ರಾವ್ ಅವರು ತಮ್ಮ ಅನುಭವಗಳನ್ನು ಇತರೆ ರೈತರಿಗೆ ಹಂಚಿಕೊಳ್ಳುತ್ತಾರೆ. ಅವರವರ ಪ್ರದೇಶದ ಮಣ್ಣು, ನೀರು, ವಾತಾವರಣ, ರೈತರ ಆರ್ಥಿಕ ಶಕ್ತಿಗೆ ಅನುಗುಣವಾಗಿ ಹೇಗೆ ಬೆಳೆ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಮಾರ್ಗದರ್ಶನ ನೀಡುತ್ತಾರೆ.
ಬೇರೆ ಬೇರೆ ಕೃಷಿಯನ್ನು ಆಗಾಗ ಚೇಂಜ್ ಮಾಡ್ತಾ ಬರ್ತಾ ಇದ್ದೆ. ಅದರಲ್ಲಿ ಏನು ಸಸ್ಯಗಳು ನಾವು ಅಂದ್ಕೊಂಡಷ್ಟು ಅಥವಾ ನಮ್ಮ ಕೃಷಿಗೆ ತಕ್ಕಂತಹ ಒಂದು ಕೃಷಿಗೆ ತಕ್ಕಂತಹ ಒಂದು ಬೆಳೆ ಬರ್ತಿರಲಿಲ್ಲ. ಆದರೆ ಅದನ್ನು ಯಾಕೆ ಬರ್ತಿರಲಿಲ್ಲ ಅಂತ ಅನೇಕ ಜನರ ಹತ್ರ ಚರ್ಚೆ ಮಾಡ್ಕೊತಾ ಇದ್ದೆ. ಅದರಲ್ಲಿ ಗೊಬ್ಬರ ಸರಿಯಾಗಿಲ್ಲ, ನೀರು ಕೊಟ್ಟಿಲ್ಲ, ಇವೆಲ್ಲ ಒಂದು ಸ್ವಾಭಾವಿಕವಾಗಿ ಎಲ್ಲರೂ ಹೇಳಿದಾಗೆ ಅನೇಕ ವಿಚಾರಗಳನ್ನು ಹೇಳ್ತಾಯಿದ್ರು. ಆದರೆ ಒಮ್ಮೆ ನಾನು ಯೂನಿವರ್ಸಿಟಿಗೆ ಹೋಗಿದ್ದೆ, ನವಿಲೆ ಯೂನಿವರ್ಸಿಟಿಗೆ. ಅಲ್ಲಿ ಮಣ್ಣಿನ ಒಬ್ಬರು ಪ್ರೊಫೆಸರು ಸಿಕ್ಕಿದ್ರು. ಅವ್ರ ಹತ್ರ ಅವರು ಹೇಳಿದರು, ಈಗ ರೈತರು ಅನೇಕ ವಿಚಾರದಲ್ಲಿ ಇನ್ನೂ ಉತ್ತಮವಾದ ಒಂದು ಕೃಷಿಯನ್ನು ಪಡಿಬೇಕಾಗ್ತದೆ, ವಿಜ್ಞಾನವನ್ನು ಸ್ವಲ್ಪನಾದರೂ ಅರ್ಥ ಮಾಡಿಕೊಂಡ್ರೆ ಸುಲಭ ಆಗತ್ತೆ ಅಂತ ಅವ್ರು ಹೇಳಿದರು. ಈಗ ನೀವು ಎಲ್ಲಿ ಪ್ರದೇಶದನು? ನಾನು ಮಲೆನಾಡಿನವನು ಅಂತ ಹೇಳಿದೆ. ಹಾಗಿದ್ರೆ ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಮಳೆ ಬರುತ್ತೆ, ಮಣ್ಣು ಹುಳಿಯಾಗುತ್ತೆ, ಆದ್ದರಿಂದ ನೀವು ಸುಣ್ಣವನ್ನು ಉಪಯೋಗಿಸ್ಬೇಕು. ಈಗ ನಾನು ಉಪಯೋಗಿಸಿ ತುಂಬ ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ ಅಂತ ನಾನು ಅವ್ರ ಹತ್ರ ಹೇಳಿದೆ. ಇಲ್ಲ, ಅದರಲ್ಲಿ ಹರಳು ರೂಪದ ಒಂದು ಸುಣ್ಣ ಇತ್ತೀಚೆಗೆ ಬರ್ತಾ ಇದೆ ಮಾರ್ಕೆಟಲ್ಲಿ, ಅದು ತುಂಬ ಒಳ್ಳೆಯ ಒಂದು ರಿಸಲ್ಟನ್ನು ನಮ್ಮ ಯೂನಿವರ್ಸಿಟಿಯಲ್ಲಿ ನಾವು ಅದನ್ನು ಉಪಯೋಗಿಸಿ ಇದು ರೈತರಿಗೆ ತುಂಬ ಅನುಕೂಲ ಅಂತಕ್ಕಂಥದ್ದನ್ನು ಅವರು ಹೇಳಿದ್ದಾರೆ. ಅವರು ಮುಂದುವರೆದು ಹೇಳಿದರು, ಮಣ್ಣು ಅಂತಂದರೆ ಈಗ ಹೇಗೆ ಇರಬೇಕು, ಸಾಮಾನ್ಯ ಒಂದು 25% ಅದರಲ್ಲಿ ತೇವಾಂಶ ಹಿಡ್ಕೊಂಡಿರ್ತಕ್ಕಂತಹ ಮಣ್ಣು ಆಗಿರಬೇಕು, ಒಂದು 25% ಅದರಲ್ಲಿ ಗಾಳಿ ಆಡಬೇಕು, ಒಂದು 5% ಅದರಲ್ಲಿ ಕಾರ್ಬನ್ನು ಇರಬೇಕು, ಅದೇ ತರಹ ಜೀವಾಣುಗಳು ಸಮೃದ್ಧಿ ಇರಬೇಕು. ಇದು ಒಂದು ಮಣ್ಣಿನ ಗುಣಲಕ್ಷಣ. ಅದಕ್ಕೆ ಸುಣ್ಣವನ್ನು ನಾವು ಸೇರಿಸಿ ಕೃಷಿ ಮಾಡಿದಾಗ ಇವಿಷ್ಟು ಸಹಿತ ಆ ಮಣ್ಣಿನ ಭೌತಿಕ ಗುಣಗಳು ಚೇಂಜ್ ಆಗುತ್ತೆ. ಆದ್ದರಿಂದ ಸುಣ್ಣವನ್ನು ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ಹೇಳಿದರು. ಆದರೆ ನಾನು ಸುಣ್ಣವನ್ನು ಬೇರೆ ಬೇರೆ ಹುಡಿ ಸುಣ್ಣವನ್ನು ಅನೇಕ ವರ್ಷ ಉಪಯೋಗಿಸಿದ್ದೆ. ಆದರೆ ಉತ್ತಮವಾದ ಅವ್ರು ಹೇಳ್ತಕ್ಕಂತಹ ಒಂದು ಗುಣಮಟ್ಟ ಬಂದಿರಲಿಲ್ಲ. ಆದರೆ ಅವ್ರು ಹೇಳಿದರು ಅಂತ ಹೇಳಿ ನೋಡೋಣ ಅಂತ ಹೇಳಿ ಒಂದು 4 ವರ್ಷದಿಂದ ನಾನು ಮಿನ್ಶಕ್ತಿ ಅಂತಕ್ಕಂಥ ಈ ಹರಳು ರೂಪದ ಸುಣ್ಣವನ್ನು ಉಪಯೋಗಿಸ್ತಾ ಇದ್ದೀನಿ. ತೆಂಗು, ಅಡಿಕೆ, ಕಾಳುಮೆಣಸು, ಮೆಡಿಸಿನಲ್ ಪ್ಲಾಂಟು ಎಲ್ಲದರಲ್ಲೂ. ಆದರೆ ಆ ಉಪಯೋಗಿಸ್ತಾ ಉಪಯೋಗಿಸ್ತಾ ಆ ವಿಜ್ಞಾನಿ ಹೇಳಿರ್ತಕ್ಕಂತಹ ಒಂದು ಅಂಶ ನನಗೆ ಈಗ ಗಮನಕ್ಕೆ ಬಂದಿದೆ ಮತ್ತು ಅದನ್ನು ನನ್ನ ಒಂದು ತೋಟದಲ್ಲೇ ನಾನು ಅದನ್ನು ಆ ಅಂಶವನ್ನು ಗಣನೆಗೆ ತೊಗೊಂಡಿದ್ದೀನಿ ಅಂತಂದರೆ ಆ ಮಣ್ಣು ರೂಪಾಂತರ ಆಗಿದೆ. ಅವ್ರು ಹೇಳಿದರು 25% ಗಾಳಿ ಇರಬೇಕು, 25% ತೇವಾಂಶ ಹಿಡ್ಕೊಳ್ಳೋಂಥ ಚೈತನ್ಯ ಮಣ್ಣಿಗೆ ಬಂದಿರಬೇಕು ಅಂತ ಅವತ್ತು ಹೇಳಿತ್ತು. ಆದರೆ ಇವತ್ತು ನಾನೇ ಹೇಳ್ತಾ ಇದ್ದೀನಿ ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಇದೆ ಅಂತ. ಹೇಗೆ ಅಂತಂದರೆ, ನನ್ನ ತೋಟಕ್ಕೆ ಆ ಮಣ್ಣಿನ ನಾನು ಈಗ ಉಪಯೋಗಿಸ್ತಾ 4ನೇ 5ನೇ ವರ್ಷ ಆ ಗಿಡದ ಹತ್ತಿರ ಹೋಗಿ ಆ ಮಣ್ಣನ್ನು ನಾವು ಕೈಯಲ್ಲಿ ಅದನ್ನು ಒಟ್ಟು ಮಾಡಿ ಹುಡಿ ರೂಪದಲ್ಲಿ ಅದು ಕನ್ವರ್ಷನ್ ಆಗಿದೆ. ಹೇಗಾಗಿದೆ ಅಂತಂದರೆ ನಿಮಗೆ ಪ್ರಾತ್ಯಕ್ಷಿಕೆ ಮೂಲಕನೇ ತೋರಿಸ್ತೀನಿ, ಗಮನಿಸಿ. ಇದು ನೋಡಿ, ಈ ತರಹ ನಮ್ಮದು ಸಾವಯವದ ಅದರಲ್ಲೇ ನಾನು ಬೆಳೆಗಾರ. ಅದರ ಜೊತೆಗೆ ಆದಷ್ಟು ದರ್ಕಗಳು, ಸೊಪ್ಪುಗಳು ಎಲ್ಲ ಸಹಜವಾಗೇ ಬೀಳುತ್ತೆ. ಅದನ್ನು ಒಟ್ಟು ಮಾಡಿ ಮಣ್ಣು ಹಾಕ್ತಾಯಿದ್ದೆ. ಅದ್ರ ಜೊತೆಗೆ ಈಗೇನು ಸುಣ್ಣ ಉಪಯೋಗಿಸಿದ್ದೀನಿ, ಆ ಸುಣ್ಣದ ಇಲ್ಲಿ ನೋಡಿ, ಸುಣ್ಣದ ಅಂಶಗಳು ಇಲ್ಲಿ ಕಂಡು ಬರ್ತದೆ. ಅದ್ರ ಜೊತೆಗೆ ಇಲ್ಲಿ ಆ ಮಣ್ಣನ್ನು ನಾವು ಈ ತರಹ ರೂಪಾಂತರಕ್ಕೆ ಮಾಡ್ಕೊಂಡು ಹುಡಿ ರೂಪಕ್ಕೆ ಕನ್ವರ್ಷನ್ ಆಗಿದೆ ನೋಡಿ. ಇದು ಹೇಗೆ ಹುಡಿಯಾಗಿದೆ ಅಂತಂದರೆ ಈ ತರಹ ಇದೆ. ಎಲ್ಲಿ ಯಾವ ಗಿಡದ ಹತ್ತಿರ ಹೋದರೂ ಸಹಿತ ಅದೇ ರೂಪಾಂತರಕ್ಕೆ ಆ ಮಣ್ಣು ಬಂದಿದೆ ನೋಡಿ. ಇದು ಈಗ ನನಗೆ ಅನಿಸ್ತಾ ಇದೆ, ಇದು ಮಣ್ಣು ಅಥವಾ ಗೊಬ್ಬರನೋ ಅಂತ ನನಗೆ ಅರ್ಥ ಆಗದೆ ಇದ್ದಷ್ಟು ಮಣ್ಣು ಇವತ್ತು ಉತ್ಕೃಷ್ಟವಾಗಿದೆ. ಹಾಗಾಗಿ ಈ ಏನು ಈಗ ಮಣ್ಣಿನ ರೂಪಾಂತರ ಆದಾಗ ಅಥವಾ ವಿಜ್ಞಾನಿಗಳು ಹೇಳಿರ್ತಕ್ಕಂತಹ ತೇವಾಂಶ ಮತ್ತು ಮಣ್ಣಿನ ಗಾಳಿ ಆಡುವಿಕೆ ಇದನ್ನೆಲ್ಲ ಕೇಳಿದಾಗ ಎಲ್ಲೋ ನಾವು ಕೇಳಿದ್ವಿ ಅಷ್ಟೇ ಹೊರತು ಅದು ನಮ್ಮ ಭೂಮಿಯೊಳಗೆ ನನ್ನ ಅನುಭವಕ್ಕೆ ಬಂದಿರಲಿಲ್ಲ. ಆದರೆ ಈಗ ಅನುಭವಕ್ಕೆ ಬಂದಿದೆ. ಮಣ್ಣು ಹೇಗೆ ಇರಬೇಕು ಅಂತಕ್ಕಂಥದ್ದು ನಿಜವಾಗಿ ನನಗೀಗ ಅರ್ಥ ಆಗಿದೆ. ಆದ್ದರಿಂದ ಇದಕ್ಕೆ ಮಣ್ಣಿನ ಈ ಭೌತಿಕ ಏನು ಬದಲಾವಣೆಗೆ ಈ ಏನು ಹರಳು ರೂಪದ ಸುಣ್ಣ ಮಿನ್ಶಕ್ತಿ ಅಂತಕ್ಕಂಥದ್ದು ತುಂಬ ಪ್ರಯೋಜನ ಆಗಿದೆ. ದಯಮಾಡಿ ನೀವು ಅದನ್ನು ಅಂದರೆ ಬೇರೆಯವರು ಎಲ್ಲ ರೈತರು ಸಹಿತ ಅದನ್ನು ಬಳಕೆ ಮಾಡಿ ನಿಮಗೆ ಅಂದರೆ ಅದರ ಗುಣಧರ್ಮಗಳು ಚೇಂಜ್ ಆಗಿದೆ ಮಣ್ಣಿಂದು ಅಂತಂದರೆ ನೀವು ಮುಂದುವರಿಸಿ, ಇಲ್ಲ ಅಂತಂದರೆ ಡ್ರಾಪ್ ಮಾಡಿ. ಆದರೆ ನನಗೇನ ಇದು ತುಂಬ ಪ್ರಯೋಜನ ಆಗಿದೆ. ಮಣ್ಣಿನ ಭೌತಿಕ ಗುಣ ಚೇಂಜ್ ಆಗಿದ್ದರಿಂದ ಅತ್ಯುತ್ತಮವಾದ ಒಂದು ಇಳುವರಿಯನ್ನು ನಾನು ಪಡೀತಾ ಇದ್ದೀನಿ. ಅದರ ಜೊತೆಗೆ ರೋಗ ನಿರೋಧಕ ಚೈತನ್ಯ ಆ ಸಸ್ಯಗಳಿಗೆ ಬಂದಿದೆ. ಹಾಗಾಗಿ ಮಣ್ಣು ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ಒಂದು ವಾಕ್ಯ. ಹಾಗಾಗಿ ನನಗೆ ಈ ಒಂದು ಸುಣ್ಣದ ಬಳಕೆ ತುಂಬ ಪ್ರಯೋಜನ ಆಗಿದೆ ಅಂತ ಈ ಮೂಲಕ ನಿಮಗೆ ವಿನಂತಿಸ್ತೇನೆ.
ಗಾರ್ಲೆಂಡ್ ಬಳ್ಳಿ ಬೆಳೆ ಮಾದರಿ ವಿಶೇಷವಾಗಿದೆ. ತೆಂಗಿನ ಮರಗಳ ಮಧ್ಯೆ 3 ಅಡಿ ಜಾಗವನ್ನು ಮಾತ್ರ ಬಳಸಿ ಭೂಮಿಯುದ್ದಕ್ಕೂ ಒಂದು ನೆಟ್ಟನ್ನು ಪ್ರಕಾಶ್ ರಾವ್ ಅವರು ಕಟ್ಟಿಕೊಂಡಿದ್ದಾರೆ. ಆ ನೆಟ್ಗೆ 5 ತರಹದ ಔಷಧೀಯ ಸಸ್ಯಗಳನ್ನು, ಕೊರಳಿಗೆ ವಿಭಿನ್ನ ಹಾರಗಳನ್ನು ಮಹಿಳೆಯರು ಹಾಕಿಕೊಳ್ಳುವಂತೆ ಬಳ್ಳಿಗಳನ್ನು ಬೆಳೆಸಿಕೊಂಡಿದ್ದಾರೆ. 5 ಬಳ್ಳಿಗಳ ಜೋಡಣೆ ಇಂತಿವೆ: ಒಂದೆಲಗ, ಏಕನಾಯಕ, ಸೂಜಿ ಮೆಣಸಿನಕಾಯಿ, ಹಿಪ್ಪಲಿ, ಮಧುನಾಶಿನಿ. 3 ಅಡಿ ಅಂತರವನ್ನು ಅಗಲವಾಗಿ ಬಳಸಿಕೊಂಡು ಮಧ್ಯದಲ್ಲಿ ಸಣ್ಣ ಕೋಲುಗಳಿಗೆ ನೆಟ್ ಕಟ್ಟಿಕೊಳ್ಳಲಾಗಿದೆ. ನೆಟ್ಟಿನ ಕೆಳಗೆ ಸಣ್ಣ ಡ್ರಿಪ್ ಪೈಪುಗಳನ್ನು ಹೂತಿಡಲಾಗಿದೆ. ನೆಲದ ಮೇಲೆ ಒಂದೆಲಗ, ಅದರ ಮೇಲೆ 2 ಅಡಿ ಮಾತ್ರ ಬೆಳೆಯುವ ಹಿಪ್ಪಲಿ, ಅದರ ನಂತರ 2.5 ಅಡಿ ಬೆಳೆಯುವ ಸೂಜಿ ಮೆಣಸು, ಅದರ ನಂತರ 3 ಅಡಿ ಎತ್ತರ ಬೆಳೆಯುವ ಏಕನಾಯಕ, ಅದರ ಮೇಲೆ 5 ಅಡಿ ಎತ್ತರ ಬೆಳೆಯುವ ಮಧುನಾಶಿನಿ ಬೆಳೆಸಲಾಗಿದೆ. 5 ಅಡಿ ಎತ್ತರ ಬೆಳೆಯುವ ಮಧುನಾಶಿನಿಯನ್ನು ಬೆಳೆಸಲಾಗಿದೆ. ಹೆಚ್ಚು ಬೆಳಕು ಬಯಸುವ ಮಧುನಾಶಿನಿ, ಅದಕ್ಕಿಂತಲೂ ಕಡಿಮೆ ಬೆಳಕನ್ನು ಬಯಸುವ ಏಕನಾಯಕ, ಅದಕ್ಕಿಂತ ಕಡಿಮೆ ಬೆಳಕು ಬಯಸುವ ಸೂಜಿಮೆಣಸು, ಅದರ ನಂತರ ಹಿಪ್ಪಲಿ, ಅವುಗಳೆಲ್ಲದರ ನಂತರ ತಂಪಲ್ಲಿ ಬೆಳೆಯುವ ಒಂದೆಲಗವನ್ನು ಬೆಳೆದು ಕಾಡಿನ 5 ಅಂತಸ್ತಿನ ಮರ, ಗಿಡ, ಬುಷ್ ಹಾಗೂ ಬಳ್ಳಿಗಳ ಜೋಡಣೆಯ ಮಾದರಿಯಲ್ಲಿ ಗಾಳಿ ಬೆಳಕನ್ನು ಬಯಸುವ ಪ್ರಮಾಣಕ್ಕೆ ಅನುಗುಣವಾಗಿ ವಿಭಿನ್ನ ಜಾತಿಗೆ ಸೇರಿದ ಸಸ್ಯಗಳನ್ನು ಜೋಡಿಸಲಾಗಿದೆ. ಅತ್ಯಂತ ಕಡಿಮೆ ಸ್ಥಳದಲ್ಲಿ ಅತ್ಯಂತ ಹೆಚ್ಚು ಬೆಳೆಗಳು ಅತ್ಯಂತ ಹೆಚ್ಚು ಉತ್ಪಾದನೆ ಮಾಡಲು ಸಾಧ್ಯ. ಅದಕ್ಕೆ ಪ್ರಕೃತಿಯ ನಿಯಮಗಳಿಗನುಸಾರವಾಗಿ ಕೃಷಿ ಮಾಡಬಹುದು. ಕನಿಷ್ಠ ನೀರಿನಲ್ಲಿ ರಾಸಾಯನ ಮುಕ್ತವಾದ ಕೃಷಿಯನ್ನು ಉತ್ಪಾದಿಸಿ ರೈತರನ್ನು ಆರ್ಥಿಕ ಸ್ವಾವಲಂಬಿಗಳನ್ನಾಗಿ, ಆಹಾರ, ಪೌಷ್ಟಿಕ, ಆರೋಗ್ಯ ಸ್ವಾವಲಂಬಿಗಳನ್ನಾಗಿ ಮಾಡಬಹುದೆಂಬ ಮಾದರಿಯನ್ನು ನಮ್ಮ 5 ಸಹೋದರಿ ಬಳ್ಳಿಗಳು ಸಸ್ಯಗಳು ಫಲ ನೀಡುತ್ತಲೇ ತಮ್ಮ ಎಲೆಗಳನ್ನು ಉದುರಿಸಿ ಸಾವಯವ ಗೊಬ್ಬರವನ್ನು ಸೃಷ್ಟಿ ಮಾಡುತ್ತವೆ. ಭೂಮಿಗೆ ಮುಚ್ಚಿಗೆಯನ್ನು ಮಾಡುತ್ತಿದ್ದ ಕಳೆಯನ್ನು ಬಾರದಂತೆ ತಡೆಗಟ್ಟುತ್ತವೆ. ಹನಿ ಹನಿ ನೀರನ್ನು ಮಾತ್ರ ಪಡೆದುಕೊಂಡು ಮಣ್ಣನ್ನು ತಂಪಾಗಿರಿಸಿಕೊಳ್ಳುತ್ತವೆ. ಅಕ್ಕಪಕ್ಕದ ಮರ ಗಿಡಗಳಿಗೆ ನೆರವನ್ನು ನೀಡುತ್ತಿವೆ. ತೆಂಗಿನ ಮರಗಳಿಗೆ ನೀರನ್ನು ಹಾಯಿಸದಂತೆ ತಡೆಯಲಾಗಿದೆ. ತೆಂಗಿನ ಮರಗಳು ತಮ್ಮ ಬೇರುಗಳನ್ನು ತಂಪಿನತ್ತ ಚಾಚಿಕೊಂಡು ತಂಪನ್ನು ಪಡೆದುಕೊಂಡು ತಮ್ಮ ದಾಹವನ್ನು ತೀರಿಸಿಕೊಳ್ಳುತ್ತವೆ. ತೆಂಗು ಪಾಮೇಸಿ ಗುಂಪಿಗೆ ಸೇರಿದ ಮರವಾಗಿದ್ದು ಅಂತರ್ಜಲವನ್ನು ಖಾಲಿ ಮಾಡಿ ನೀರನ್ನು ಎಳೆದುಕೊಂಡು ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತವೆ. ತೆಂಗಿಗೆ ನೀರನ್ನು ಕೊಡದೆ 5 ಸಹೋದರಿ ಸಸ್ಯಗಳ ಮೇಲೆ ಪರಾವಲಂಬಿಯಾಗುವಂತೆ ಮಾಡುವ ಮುಖಾಂತರ ಅದರ ಬೇರುಗಳು ನೆಲದ ಆಳಕ್ಕೆ ಹೋಗದಂತೆ ತಡೆದು ಪಕ್ಕಕ್ಕೆ ಬೆಳೆಯುವಂತೆ ಮಾಡಿರುವ ಪ್ರಕಾಶ್ ರಾವ್ ಅವರ ತಾಂತ್ರಿಕತೆ ಅತ್ಯದ್ಭುತವಾಗಿದೆ. ಬಯಲುಸೀಮೆಯಲ್ಲಿ ಅಡಿಕೆ, ತೆಂಗು, ತಾಳೆ ಬೆಳೆದುಕೊಂಡು ತಮ್ಮ ಅಂತರ್ಜಲವನ್ನು ನಾಶ ಮಾಡಿಕೊಂಡಿರುವ ರೈತರು ಪ್ರಕಾಶ್ ರಾವ್ ಅವರ ಮಾದರಿಯನ್ನು ಅನುಸರಿಸಲು ಮುಂದಾಗಬೇಕಾಗಿದೆ. ಮಧ್ಯಂತರ ಅಂತರ ಬೆಳೆಗಳನ್ನು ಹಾಕಿಕೊಂಡು ಅತ್ಯಂತ ಕಡಿಮೆ ನೀರನ್ನು ಬಳಕೆ ಮಾಡಿ ಭೂಮಿಯಲ್ಲಿ ತಂಪು ಆವರಿಸಿಕೊಂಡು ತೆಂಗು, ಅಡಿಕೆ ಮರದ ಬೇರುಗಳು ಪಕ್ಕಕ್ಕೆ ಬೆಳೆಯುವಂತೆ ಮಾಡಿಕೊಂಡು ಅಂತರ್ಜಲವನ್ನು ರಕ್ಷಿಸಿಕೊಳ್ಳಲು ಮುಂದಾಗಬೇಕಿದೆ.
ಈ ಕೃಷಿ ಭೂಮಿಯಲ್ಲಿ ಇತ್ತೀಚಿನ ನಮ್ಮ ಸುತ್ತಮುತ್ತಲು ಆಗಿರ್ತಕ್ಕಂತಹ ಅನೇಕ ಸಸ್ಯಗಳು ಅವನತಿಯ ಹಂತಕ್ಕೆ ಹೋಗಿದೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅಲ್ಲಿ ನಮ್ಮದು ಈಗ ಮಲೆನಾಡಿನಲ್ಲಿ ಬಹಳಷ್ಟು ಸಣ್ಣ ಸಣ್ಣ ವಿಸ್ತೀರ್ಣ ಇರ್ತಕ್ಕಂತಹ ನಾವು ಕೃಷಿಕರು. ಈ ಕೃಷಿಕರಲ್ಲಿ ನಾವು ಈ ದೀರ್ಘಾವಧಿಯ ಬೆಳೆಯನ್ನು ಜಾಸ್ತಿ ಬೆಳಿಬೇಕು ಅಂತಕ್ಕಂಥದ್ದು ನಮ್ಗೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ, ಮಣ್ಣು, ಹವಾಮಾನ ಎಲ್ಲವೂ ಇದ್ದಿದ್ದರಿಂದ ಜಾಸ್ತಿ ಅದನ್ನು ಬೆಳೆಸಬೇಕು ಅಂತ ನಾನು ಒಂದು ನಿರ್ಧಾರ ಮಾಡಿದೆ. ಅದೇ ರೀತಿಯಲ್ಲಿ ಈಗ ಸಾಂಬಾರು ಬೆಳೆಗಳು, ಔಷಧಿ ಬೆಳೆಗಳು ಅದನ್ನು ನಾನು ಆಯ್ಕೆ ಮಾಡ್ಕೊಂಡು ಅದನ್ನು ಬೆಳೀತಾ ಇದ್ದೀನಿ. ಆ ಬೆಳೆದಿರಬೇಕಾದ್ರೆ ಈಗ ಏನು ನಮ್ಮ ಮಲೆನಾಡಿನ ಒಂದು ಪರಿಸರದಲ್ಲಿ ಸಾಮಾನ್ಯ 3000 ಔಷಧಿ ಸಸ್ಯಗಳನ್ನು ಇವತ್ತು ಗುರುತಿಸಿದ್ದಾರೆ. ಅದರಲ್ಲಿ ಕೆಲವು ಸಸ್ಯಗಳು ಇವತ್ತು ನಮಗೆ ತುಂಬ ಅತಿ ಅಪರೂಪದ ಸಸ್ಯಗಳಾಗ್ಬಿಟ್ಟಿದೆ. ಆ ಸಸ್ಯಗಳನ್ನು ನಾವು ಇಲ್ಲಿ ಬೆಳೆದು ನಮಗೂ ಅದರದ ಬೆಳೆಯ ರೂಪದಲ್ಲಿ ಬಂದಾಗ ಆರ್ಥಿಕವಾಗಿ ಸದೃಢ ಆಗ್ಬೋದು, ಉಳಿಸಾಗೂ ಆಗತ್ತೆ, ಪ್ರಕೃತಿಗೂ ಒಂದು ಕೊಡುಗೆ ಕೊಟ್ಟಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಒಂದು 30 ಜಾತಿ ಸಸ್ಯಗಳನ್ನು ನಾನು ಬೆಳೆ ರೂಪದಲ್ಲಿ ಬೆಳೆದಿದ್ದೀನಿ. ಅದೇ ರೀತಿಯಲ್ಲಿ ಸಂಗ್ರಹ ರೂಪದಲ್ಲಿ 230 ಜಾತಿ ಸಸ್ಯಗಳನ್ನು ಸಂಗ್ರಹ ರೂಪದಲ್ಲಿ ನಾನು ಮಾಡಿದ್ದೀನಿ. ಆ 30 ಬೆಳೆ ಒಳಗೆ ವಿಶೇಷವಾಗಿರ್ತಕ್ಕಂಥದ್ದು ದಾಲ್ಚಿನ್ನಿ, ಅರ್ಜುನ, ಅಶೋಕ, ಮ್ಯಾಪಿಯ, ಸಲೇಶಿಯಾ, ಅಮೃತಬಳ್ಳಿ, ಕಾಳುಮೆಣಸು, ಜೀರಿಗೆ ಮೆಣಸು, ಆಮೇಲೆ ಮಿಡಿ ಮಾವು, ಈ ತರಹ ಅನೇಕ ಸಸ್ಯಗಳ ಒಂದು ವ್ಯವಸ್ಥೆ ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮದೆಲ್ಲ ಸಣ್ಣ ಸಣ್ಣ ಜಾಗ ಇದ್ದಿದ್ದರಿಂದ ಅಲ್ಲೇನು ಮಾಡಿದ್ದೀನಿ, ಕಾಡು ಮಾದರಿಯ ತೋಟವನ್ನು ನಾನು ಮಾಡ್ಕೊಂಡಿದ್ದೀನಿ. ಆ ಕಾಡು ಮಾದರಿಯ ತೋಟದಲ್ಲಿ ಈ ಸಸ್ಯಗಳ ಜೋಡಣೆಯನ್ನು ನಾನು ಮಾಡಿದ್ದೀನಿ.
ಎಷ್ಟು ವರ್ಷಗಳ ಕಾಲ ಇದು ಈ ಥರ?
ಈಗ ನಾನು ನನ್ನ ವಿದ್ಯಾಭ್ಯಾಸ ಮುಗಿಸಿ ಸಾಮಾನ್ಯ 40 ವರ್ಷದಿಂದ ನಾನು ಕೃಷಿಯಲ್ಲಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಒಂದು 15ರಿಂದ 18 ವರ್ಷದಲ್ಲಿ ಔಷಧಿ ಸಸ್ಯಗಳಿಗೆ ಜಾಸ್ತಿ ಅದನ್ನು ಒತ್ತು ಕೊಟ್ಟು ಅದನ್ನು ಬೆಳೀತಾ ಇದ್ದೀನಿ. ಅಲ್ಲಿ ನಮ್ಮದು ಈಗ ಮಲೆನಾಡಿನಲ್ಲಿ ಬಹಳಷ್ಟು ಸಣ್ಣ ಸಣ್ಣ ವಿಸ್ತೀರ್ಣ ಇರ್ತಕ್ಕಂತಹ ನಾವು ಕೃಷಿಕರು. ಈ ಕೃಷಿಕರಲ್ಲಿ ನಾವು ಈ ದೀರ್ಘಾವಧಿಯ ಬೆಳೆಯನ್ನು ಜಾಸ್ತಿ ಬೆಳಿಬೇಕು ಅಂತಕ್ಕಂಥದ್ದು ನಮ್ಗೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ, ಮಣ್ಣು, ಹವಾಮಾನ ಎಲ್ಲವೂ ಇದ್ದಿದ್ದರಿಂದ ಜಾಸ್ತಿ ಅದನ್ನು ಬೆಳೆಸಬೇಕು ಅಂತ ನಾನು ಒಂದು ನಿರ್ಧಾರ ಮಾಡಿದೆ. ಅದೇ ರೀತಿಯಲ್ಲಿ ಈಗ ಸಾಂಬಾರು ಬೆಳೆಗಳು, ಔಷಧಿ ಬೆಳೆಗಳು ಅದನ್ನು ನಾನು ಆಯ್ಕೆ ಮಾಡ್ಕೊಂಡು ಅದನ್ನು ಬೆಳೀತಾ ಇದ್ದೀನಿ. ಆ ಬೆಳೆದಿರಬೇಕಾದ್ರೆ ಈಗ ಏನು ನಮ್ಮ ಮಲೆನಾಡಿನ ಒಂದು ಪರಿಸರದಲ್ಲಿ ಸಾಮಾನ್ಯ 3000 ಔಷಧಿ ಸಸ್ಯಗಳನ್ನು ಇವತ್ತು ಗುರುತಿಸಿದ್ದಾರೆ. ಅದರಲ್ಲಿ ಕೆಲವು ಸಸ್ಯಗಳು ಇವತ್ತು ನಮಗೆ ತುಂಬ ಅತಿ ಅಪರೂಪದ ಸಸ್ಯಗಳಾಗ್ಬಿಟ್ಟಿದೆ. ಆ ಸಸ್ಯಗಳನ್ನು ನಾವು ಇಲ್ಲಿ ಬೆಳೆದು ನಮಗೂ ಅದರದ ಬೆಳೆಯ ರೂಪದಲ್ಲಿ ಬಂದಾಗ ಆರ್ಥಿಕವಾಗಿ ಸದೃಢ ಆಗ್ಬೋದು, ಉಳಿಸಾಗೂ ಆಗತ್ತೆ, ಪ್ರಕೃತಿಗೂ ಒಂದು ಕೊಡುಗೆ ಕೊಟ್ಟಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಒಂದು 30 ಜಾತಿ ಸಸ್ಯಗಳನ್ನು ನಾನು ಬೆಳೆ ರೂಪದಲ್ಲಿ ಬೆಳೆದಿದ್ದೀನಿ.